ನಮ್ಮ ಜನಾಂಗದ ಮುಖಂಡ ಡಿ ಕೆ ಶಿವಕುಮಾರ್ ಅವರಾಗಿ ನಮ್ಮ ಜನಾಂಗದ ದೇವೇಗೌಡರನ್ನ ತುಳಿಬೇಕು ಅಂತಲೇ ಇದು ಇವರು ಪ್ರೀ ಪ್ಲಾನ್ ಮಾಡಿರೋದು.
ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸ್ಬೇಕು. ಆದರೆ ಇಡೀ karnataka ರಾಜ್ಯದ ಮಾನ ಮರ್ಯಾದೆಯಿಂದ ಇಡೀ ದೇಶದ ಮಟ್ಟದಲ್ಲಿ ಇವರು ರಾಜಕೀಯ ಪಿತೂರಿಗೆ ಹೋಗಿ ಹಾಳು ಮಾಡಿದ್ದಾರೆ ಮತ್ತು ಮಹಿಳೆಯರ ಮಾನವನ್ನು ಹಾಳು ಮಾಡಿದ್ದಾರೆ. ಆಯಿತಾ? ಇದು ದುರುದ್ದೇಶ. S I T is control by C M. ಅವ್ರು ಏನು ಬೇಕಾದ್ರೆ ಇದು ಮಾಡ್ಬೋದು. ನ್ಯಾಯಾಧೀಶರು ಕೊಡಿ, ತಪ್ಪು ಮಾಡಿದವನು ಅನುಭವಿಸಿ ಅನುಭವಿಸ್ತಾನೆ. ಅದು ಅದು ಅದಕ್ಕೋಸ್ಕರ ನಮ್ಮ ಜೆ ಡಿ ಎಸ್ ವತಿಯಿಂದ ಈ ಹೋರಾಟ ಮಾಡ್ತಾ ಇದ್ದೀವಿ.
ನ್ಯಾಯಾಂಗ ತನಿಖೆ ಆಗಬೇಕು, ನ್ಯಾಯಾಧೀಶರ ಯಾರೋ ಅದರಿಂದ ಅವ್ರ ನೇಮಕ ಮಾಡಿ ಅವರಿಂದ ಆಗಬೇಕು, ಇಲ್ಲ ಸಿ ಬಿ ಐ ತನಿಖೆಗೆ ಒಪ್ಪಿಸ್ಬೇಕು ಅಂತೇಳಿ. ಇದು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇಲ್ಲ ಅನ್ನೋದು ನಮ್ಮ ದೃಷ್ಟಿ ಬಂದಿದೆ. ಹೌದು, ಅಪರಾಧ ಮಾಡೋದು ತಪ್ಪು, ಅಪರಾಧ ಆಗೋದು ಸ್ವಲ್ಪ ತಪ್ಪು. ಅಪರಾಧಕ್ಕೆ ಪ್ರಚೋದನೆ ಮಾಡೋದು, ಅದನ್ನ ಜ ಸಾರ್ವಜನಿಕವಾಗಿ ಪ್ರದರ್ಶನ ಮಾಡೋದು ಅದು ಇನ್ನೂ ಹೆಚ್ಚಿನ ತಪ್ಪು ಅಂತ ನಾನು ಹೇಳ್ತೀನಿ.
ಇವ್ರು ಮಾಡಿರೋದು ಏನಪ್ಪ ಅಂದ್ರೆ ಅವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಈ ಇದು ಮಾಡಿರೋದು ತಪ್ಪು, ಇದು ಯಾರು ಸರಿ ಅಂತ ಹೇಳಲ್ಲ. ಇದನ್ನು ರಾಜಕೀಯವಾಗಿ ಬಳಸ್ಕೊಂಡಿರೋದು ತಪ್ಪು. ಒಂದು ಎಸ್ ನಮ್ಮ ಜನಾಂಗಕ್ಕೆ ಒಂದು ತುಂಬ ಹೆಸರಾದಂಥ ಎಚ್ ಡಿ ದೇವೇಗೌಡರನ್ನ ಮುಗಿಸ್ಬೇಕು ಹಾಗೂ ಜಾತ್ಯತೀತ ಜನತಾದಳನ ಮುಗಿಸ್ಬೇಕು ಅಂತ ಇದನ್ನು ಪ್ರೀ ಪ್ಲಾನ್ ಮಾಡಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ನವರು, ಕಾಂಗ್ರೆಸ್ನವರು ಮಾಡಬೇಕು ಅಂತಲೇ ಮಾಡಿರೋದು. ಇದನ್ನು ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡೋವರೆಗೂ ನಾವು ಬಿಡಲ್ಲ, ಉಗ್ರ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಇದು ಪಕ್ಷ ಮಾಡಿರೋದು ತಪ್ಪು, ಒಪ್ಪು ನ್ಯಾಯಾಂಗವಾಗಿ ತನಿಖೆ ಮಾಡಿ, ಅದಕ್ಕೆ ನಾವು ಬೆಂಬಲ ಇದ್ದೀವಿ. ನೀವೇನು ಮಾಡ್ತಾ ಇದ್ದೀರಿ ಅಂದರೆ ನಿಮ್ಮ ನಿಮ್ಮ ಸ್ವಾರ್ಥಕ್ಕೆ ನಿಮ್ಗೆ ಅನುಕೂಲ ಆಗಂಗೆ ನೀವು ಮಾಡ್ಕೋತಾ ಇದ್ದೀರಾ. ಇದು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು. ಒಬ್ಬ ಪಕ್ಷದ ಮುಖಂಡ ಆಗಿ ಇನ್ನೊಬ್ಬ ಅದೇ ಒಬ್ಬ ಒಕ್ಕಲಿಗ ಮುಖಂಡನ್ನ ತುಳಿಬೇಕು ಅಂತ ಇದು ಪ್ರೀ ಪ್ಲಾನ್ ಮಾಡಿರೋದು. ಇದು ಎಲ್ರಿಗೂ ಜನಕ್ಕೆ ಗೊತ್ತಾಗ್ತಾ ಇದೆ.
ಯಾವುದು ಎಸ್ I ಟಿನ ಈ ಕೂಡಲೇ ರದ್ದು ಮಾಡಿ ಈ ತನಿಖೆನ ನಾವು ನೀವು ಸಿ ಬಿ ಐಗೆ ವಹಿಸಬೇಕು ಅಂತ.
ಇವತ್ತು ಮಾಡಿರ್ತಕ್ಕಂಥದ್ದು ಮಹಿಳೆಯರಿಗೆ ಅವಹೇಳನಕಾರಿಯಾಗಿ ಮಾತಾಡಿ ಇಡೀ ರಾಜ್ಯದ ಇಡೀ ರಾಷ್ಟ್ರದಲ್ಲಿ ತಲೆ ತಗ್ಗಿಸುವಂತ ಕೆಲಸ ಮಾಡಿದ್ದಾರೆ. ಈ ಮಾಜಿ ಹಾಲಿ ಉಪಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರೆಲ್ಲ ಸೇರಿ ಇಡೀ ರಾಷ್ಟ್ರದ ಹೆಣ್ಣುಮಕ್ಕಳ ಮಾನನ ಹರಾಜು ಹಾಕಿದ್ದಾರೆ. ಯಾರು ಸಿ ಡಿ ಒಳ ಫಸ್ಟ್ ಬಿಟ್ಟಿದ್ದಾರೆ ಅವರ ಫಸ್ಟ್ ಅರೆಸ್ಟ್ ಮಾಡಬೇಕು. ಎಸ್ ಐ ಟಿ ಇದೆ, ಏನು S I T S I T ಇಲ್ಲಿ ತನಕ ಹದಿನೈದು ಸಲ ಏನು ಮಾಡ್ತಾರೆ ಎಸ್ ಐ ಟಿ? ಇಷ್ಟೊತ್ತಿಗೆ ಎಲ್ಲರನ್ನ ಅರೆಸ್ಟ್ ಮಾಡಿ ಎಲ್ಲ ಎಂಕ್ವೈರಿ ಮಾಡಿ ಯಾರು ತಪ್ಪು ಮಾಡೋರಿಗೆ ಶಿಕ್ಷೆ ಮಾಡಬೇಕು ಅಂತೇಳಿ ಶಿಕ್ಷೆ ಕೊಡ್ಬೇಕಿತ್ತಾನೆ. ಇವ್ರು ಏನು ಮಾಡ್ತಾರೆ ಇಷ್ಟು ದಿವಸ ಆದ್ರೂ?
ಓಕೆ, ಸೊ ಇವಾಗ ಏನ್ ಮಾಡ್ಬೇಕು?
ಈಗ ಏನು ಮಾಡಬೇಕು? ಎಸ್ ಐ ಟಿ ಕಿತ್ತಾಕ್ಬೇಕು, ಇಲ್ಲ ನ್ಯಾಯಾಂಗ ತನಿಖೆ ಆಗ್ಬೇಕು. ಇಲ್ಲ ನ್ಯಾಯಾಂಗ ತನಿಖೆ ಆಗಲಿಲ್ಲ ಅಂದ್ರೆ ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡ್ಬೇಕು ಅಂತ ನಮ್ಮ
ಕಾಂಗ್ರೆಸ್ ಸರ್ಕಾರಕ್ಕೆ ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಸ್ I T S I T S I T S I T S I T. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳಾ ಮಹಿಳಾ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಶಿವರಾಮೇಗೌಡರಿಗೆ, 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 ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ. ವಯಸ್ಸಲಿ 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 ಎಸ್ I ಟಿಗೆ, ಎಸ್ I ಟಿಗೆ, ಎಸ್ I ಟಿಗೆ.
ಮಾತಾಡ್ದೆ ಮಾತಾಡ್ದೆ ನಮ್ದೇ ನಾಳೆ ಕ್ಯಾಂಪಲ್ಲಿ ಇಟ್ಟರು ಸರ್.
ರಾಜ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ ಧಿಕ್ಕಾರ, ಧಿಕ್ಕಾರ.
ಕೃಷ್ಣಪ್ಪ